ಕೊನೆ ಶನಿವಾರ ಅಲ್ವೇ, ಅದಕ್ಕೆ ಶ್ರೀ ಮಾರುತೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ದೆ ರೀ.
ಪ್ರೇಮ, ಏನೆಂದು ಬೇಡಿಕೊಂಡೆ ಆ ಮಾರುತಿ ದೇವನಲ್ಲಿ?
ಹಾರಿ, ನಿದ್ದೆ ಬಿಡದೆ ಆ ಶ್ರೀರಾಮನ ಸೇವೆಯಲ್ಲಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಆ ನನ್ನ ಪತಿಗೆ, ಈ ನನ್ನ ಪತಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ, ನನ್ನನ್ನು ಕೂಡ ಪತಿ ಸೇವೆಯಲ್ಲಿ ನಿರಂತರಾಗ್ಲಿ ಅಂತ ಬೇಡ್ಕೊಂಡು ಬಂದೆ ರೀ.
ಆಹಾ, ಎಂಥ ಸದ್ಬುದ್ಧಿ ಹೆಂಡತಿ ಸಿಕ್ಕಳು ನನ್ನ ಬಾಳಿಗೆ. ಇಂಥ ಹೆಂಡತಿ ಸಿಗಬೇಕಾದರೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ದೇನೋ ಏನೋ. ನೀ ಮಾಡುತ್ತಿರುವ ಈ ಪತಿ ಸೇವೆ, ಅತ್ತೆ ಮಾವಂದಿರ ಸೇವೆ ಕಂಡು ನನಗಂತೂ ತುಂಬಾ ಸಂತೋಷವಾಗುತ್ತಿದೆ. ಇದೇ ಸಂತೋಷದಲ್ಲಿ ಈ ಮುಸ್ಸಂಜೆ ವೇಳೆಯಲ್ಲಿ ಗರಿ ಬಿಚ್ಚಿದ ನವಿಲಿನ ಹಾಗೆ ಒಂದು ನರ್ತನೆಯನ್ನು ಮಾಡಬಾರದನೇ ನನ್ನ ಚಂದಳು ಚೆಲುವೆ.
ಆಹಾ, ಪತಿಯ ಆಜ್ಞೆಯನ್ನು ಮೀರುವುದುಂಟೆ? ನಿಮ್ಮಿಷ್ಟನೇ ನನ್ನಿಷ್ಟ.
ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಜಲ್ಲನೆ ನನ್ನ ಮನದಾಗಿಯಸಿ ಕಾರಂಜಿಯ
ನನ್ನ ಜೀವ.
ರೀ ಸ್ವಾಮಿ, ಕುಳಿತುಕೊಳ್ಳಿ, ಊಟ ಮಾಡಿರಂತೆ ನೀವು.
ಅಪ್ಪಾಜಿಯವರ ಊಟ ಮುಗಿಯುತ್ತಾ?
ಇಲ್ಲ ರೀ, ಇವತ್ತು ಶನಿವಾರ ಅಲ್ವಾ, ಮಾವನವರು ಇವತ್ತೇನಾದ್ರೂ ಉಪವಾಸ ಇರ್ಬೋದು, ನೀವು ಊಟ ಮಾಡಿರಿ.
ಏ ಶಿವರಾಜ, ನಿಲ್ಲಿಸುವ ಊಟ ಮಾಡೋದನ್ನ.
ಯಾಕಣ್ಣ ನೀನು?
ಹೌದು, ಇದು ಯಾರ ಮನೆಯ ಅನ್ನ ಅಂತ ತಿಳಿದು ಈ ಬೆಕಾರಿ ಹೆಣ್ಣಿನ ಕೈಯಿಂದ ಊಟ ಮಾಡ್ತಾ ಇದೀಯಾ?
ಈ ಮಾತು ನನಗಾಗಿ ಏನು?
ಹೌದು, ನಿನಗಾಗಿ. ನೀ ಹಿಡಿದ ಅನ್ನವು ನಂದು, ನೀ ನಿಂತ ಜಾಗವೂ ನಂದು. ಮರ್ಯಾದೆಯಿಂದ ಈ ತಾಟು ಕೈ ಬಿಡಲೇ ಬಡವ.
ಅಣ್ಣ, ಇವತ್ತು ಈ ರೀತಿಯಾಗಿ ಮಾಡುತ್ತಿರುವೆ ನೀನು? ಯಾಕಣ್ಣ ಈ ಕೋಪ ನನ್ನ ಮೇಲೆ?
ಮರ್ಯಾದೆಯಿಂದ ಈ ತಾಟು ಕೈ ಬಿಡಲೇ ಬಡವ.
ಯಾಕೋ ಶಿವರಾಜ, ಅನ್ನ ಅಂತ ಚೀರಿದೆಯಲ್ಲ, ಯಾಕೆ ಅನ್ನ ನೆಲಪಾಲಾಗಿದೆಯಲ್ಲ? ಏನಿದೆಲ್ಲ ತುರುಸಿನ ವಾತಾವರಣ? ಯಾಕೋ ಎಲ್ಲರೂ ಹಾಗೆ ನಿಂತು ಬಿಟ್ಟಿರುವಿರಲ್ಲ? ಈ ತಾಟು ಡಬ್ಬು ಬೀಳಲಿಕ್ಕೆ ಏನು ಕಾರಣ?
ಏನಿಲ್ಲಪ್ಪ, ಈ ಮನೆಯಲ್ಲಿ ಯಾವ ತುರುಸಿನ ವಾತಾವರಣವೂ ಇಲ್ಲ. ನಾನೇ ಊಟ ಮಾಡುವಾಗ ಕೈಯಲ್ಲಿರುವ ತಾಟು ಜಾರಿ ಬಿದ್ದಿತು ಅಷ್ಟೇ.
ಸುಳ್ಳು. ಇವನ ಕೈಯಲ್ಲಿರುವ ತಾಟು ಒದ್ದಿದ್ದು ನಾನೇ.
ಯಾವ ಕಾರಣಕ್ಕಾಗಿ?
ಬೆಲೆ ಬಾಳುವಂತ ನನ್ನ ಕೊರಳಲ್ಲಿರುವ 5 ತೊಲೆ ಚಿನ್ನದ ಸರವನ್ನು ಕದ್ದಿದ್ದಾನೆ.
ಅಣ್ಣ, ನಿನ್ನ ಕೊಳ್ಳಲ್ಲಿರುವ ಚಿನ್ನದ ಸರವನ್ನು ನಾನು ಕದ್ದಿದ್ದೇನೆ? ಇಲ್ಲ ಅಣ್ಣ, ಕದಿಯುತ್ತಿರುವ ಆ ನಿನ್ನ ಚಿನ್ನದ ಸರವನ್ನು ಕಾಪಾಡಿದೆ ವಿನಃ ಕದ್ದವನು ನಾನಲ್ಲ ಅಣ್ಣ.
<laughs> ಕದ್ದವನು ನೀನಿರದಿದ್ರೆ ನನ್ನ ಕೊರಳಲ್ಲಿರುವ ಸರ ನಿನ್ನ ಕೊರಳಲ್ಲಿ ಹೇಗೆ ನೇತಾಡ್ತಿತ್ತು? ಅಪ್ಪ
ಅಣ್ಣ, ಸುಳ್ಳಿನ ಮೇಲೆ ಸುಳ್ಳು ಹೇಳಿ ಅಪ್ಪಾಜಿಯವರಿಗೆ ನೀನು ಮನಸ್ತಾಪ ಮಾಡುತ್ತಿರುವೆ. ಸಂಜೆಯವರೆಗೂ ಮನೆಗೆ ಬಾರದೆ ಕುಡಿದು ಬಿದ್ದು ಈಗ ಬಂದು ನನಗೆ ಭೇಟಿಯಾಗುತ್ತಿರುವೆ ನೀನು. ಕೊಡಬೇಕೆಂದರೆ ಈಗಲೇ ನಡೀಲಿ ನಿಮ್ಮ ರಾದ್ಧಾಂತ.
ಏನಲೇ, ನಿನ್ನ ತಪ್ಪು ಮುಚ್ಚಿಕೊಳ್ಳುವುದಕ್ಕಾಗಿ ನನ್ನ ಮೇಲೆ ಆಪಾದನೆ ಹೊರಿಸ್ತೀಯಾ ಮೂರ್ಖ? ಈ ಮನೆಯಲ್ಲಿ ನೀನಿರ್ಬೇಕು ಒಂದು, ಇಲ್ಲ ನಾನಿರ್ಬೇಕು.
ಅಣ್ಣ, ಹೊಡೆಯಣ್ಣ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆ. ಆದರೆ ನಿನ್ನ ಸರಕದ್ದ ಕಳ್ಳ ನಾನು ಅಂತ ಮಾತ್ರ ನುಡಿಯಬೇಡ ಅಣ್ಣ, ನುಡಿಯಬೇಡ. ಅಣ್ಣ, ಕುಡಿದು ಮಬ್ಬೇರಿ ಬಿದ್ದ ಈ ನಿನ್ನ ಕೊರಳಲ್ಲಿರುವ ಚಿನ್ನದ ಸರವನ್ನು ಕದಿಯಲು 5 ಜನ ಕಳ್ಳರು ಕಾತುರದಿಂದ ಕಾಯುತ್ತಿದ್ದರು. ಅಣ್ಣನ ಸರ ಕಳುವಾಗಬಾರದೆಂದು ಸ್ವತಃ ಮಾಡಿ ನಿನ್ನ ಕೊರಳಲ್ಲಿರುವುದನ್ನು ಬಿಚ್ಚಿಕೊಂಡು ನನ್ನ ಕೊರಳಲ್ಲಿ ಹಾಕಿಕೊಂಡು ಬಿಟ್ಟೆ. ನಿನ್ನನ್ನು ಮನೆಗೆ ಕರೆದುಕೊಂಡು ಬರಬೇಕೆಂದು ನಿನ್ನನ್ನು ಎಬ್ಬಿಸಿದರು ನೀನು ನನ್ನ ಮಾತಿಗೆ ಬೆಲೆ ಕೊಟ್ಟು ಬರಲಿಲ್ಲ ಅಣ್ಣ.
ರಾಮೀಲ, ಇದರಲ್ಲಿ ಏನಿದೆಯೋ ಈ ತಮ್ಮನ ತಪ್ಪು?
ತಪ್ಪು ಇವನಲ್ಲಿ ಇರದಿದ್ರ ಕುಡಿದು ಬಿದ್ದ ನನ್ನನ್ನು ಪೂರ್ತಿಯಾಗಿ ತಂದು ಮನೆಯಲ್ಲಿ ಹಾಕಬೇಕಾಗಿತ್ತು. ಅದನ್ನ ಬಿಟ್ಟು ಕೇವಲ ಬರೀ ನನ್ನ ಕೊರಳಲ್ಲಿರುವ ಚಿನ್ನದ ಸರವನ್ನು ಮಾತ್ರ ಕದ್ದಿದ್ದಾನೆ ಅಂದ್ರೆ ಪಕ್ಕ ಕಳ್ಳ ಇವನೇ. ಯಾಕೆಂದ್ರೆ ಈ ಮಾಯದ ಹೆಣ್ಣನ್ನು ಕಟ್ಟಿಕೊಂಡು ನಾಟಕವಾಡ್ತಾ ಇದ್ದಾನೆ.
ಅಣ್ಣ ಅಣ್ಣ ಅಣ್ಣ,
ಮರ್ಯಾದೆಯಿಂದ ಈ ಮನೆಯಿಂದ ಆಚೆ ಹೋಗು.
ಇಲ್ಲವಾದ್ರೆ ಈ ಮನೆಯಿಂದ ನಾನೇ ಆಚೆ ಹೋಗ್ಬಿಡ್ತೀನಿ.
ಅಪ್ಪ, ನಿನಗೆ ಈ ಅಣ್ಣನ ಮಾತು ಸರಿ ಎನಿಸುತ್ತಿದೆ ಏನು? ನೀನೇ ಹೇಳಪ್ಪ, ನೀನೇ ಹೇಳು. ಅಣ್ಣ, ನಿನ್ನ ಚಿನ್ನದ ಸರವನ್ನು ನಾನು ಕದ್ದಿದ್ದೇನೆಂದು ನಿನ್ನ ಅಪ್ಪ ಹೇಳುತ್ತಿದ್ದರೆ ಇಲ್ಲಿ ನನ್ನ ಕತ್ತು ಹಿಚಿಕೆ ಕೊಂದು ಬಿಡಣ್ಣ, ಸಂತೋಷದಿಂದ ಸತ್ತು ಹೋಗ್ತೀನಿ. ಆದರೆ ನಿರಪರಾಧಿಯಾದ ನನ್ನ ಹೆಂಡತಿಯನ್ನು ಬೈದು ಈ ಮನೆಯಿಂದ ಹೊರ ಹಾಕಬೇಡ ಅಣ್ಣ, ನಿನ್ನ ಕಾಲಿಗೆ.
ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗಿಲ್ಲ. ನೀನು ಇದೇ ರೀತಿ ನಿತ್ಯ ಡಾಂಬಿಕತನ ನಾಟಕ ಮಾಡಿ ಈ ಮುದುಗೂಬೆಯನ್ನು ನಿನ್ನಂತೆ ಮಾಡಿಕೊಂಡಿರುವೆ.
ಪಾಟೀಲ ಪಾಟೀಲ, ಬಂಗಾರದಂತ ಈ ನನ್ನ ಮಗನಿಗೆ ಏನೇ ನೀ ಮಾತಾಡೋದು ಅಯೋಗ್ಯ.
ಹುಟ್ಟಿಸಿದ ಮಾನನೆ ಮರೆತು ಈ ಸಾಕು ಮಗನಿಗೆ ಮಗು ಅಂತ ಬೊಗಳುವ ಅಯೋಗ್ಯ ನೀನು, ನಾನಲ್ಲ. ಏನೋ ಅವಿವೇಕಿ, ನೀನು ತಂದೆಯಲ್ಲ, ನರಕದ ಹಂದಿ. ನಿನಗೆ ಇವನೇ ಬೇಕಿದ್ರೆ ನೀನು ಕೂಡ ಈ ಮನೆಯಿಂದ ಆಚೆ ಹೋಗಬಹುದು.
ಅಪ್ಪ, ಇವನೊಂದಿಗೆ ನೀನು ವಾದ ಮಾಡಿ ನಿನ್ನ ಮಾನ ಕಳೆದುಕೊಳ್ಳಬೇಡಪ್ಪ. ತಂದೆ, ಎಂದಾದರೂ ಒಂದು ದಿನ ಹೋಗುವ ಜೀವವಿದು. ಹಿಂದೆ ಇವನಿಂದ ಹೋದರೆ ಸಂತೋಷದಿಂದ ಸತ್ತು ಹೋಗ್ತೀನಿ. ಅಪ್ಪ, ನಾನಂತೂ ಇವನ ಕಡೆಯಿಂದ ಹೊಡೆಸಿಕೊಳ್ಳುತ್ತೇನೆ, ನೀ ಮಾತ್ರ ಇವನಿಗೆ ಎದುರಾಗಬೇಡ ಅಪ್ಪ, ಎದುರಾಗಬೇಡ. ಅಣ್ಣ, ತೆಗೆದುಕೊಳ್ಳಣ್ಣ ಈ ನಿನ್ನ ಚಿನ್ನದ ಸರ.
ಈಗಲಾದರೂ ಒಪ್ಪಿಕೊಳ್ಳಪ್ಪ, ಈತ ನಿನ್ನ ತಮ್ಮ.
ಅದು ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಈ ಮನೆಯಲ್ಲಿ ಅವನಿರಬೇಕು ಒಂದು, ಇಲ್ಲ ನಾನಿರಬೇಕು.
ಬೇಡ ಅಣ್ಣ, ಬೇಡ. ಹುಟ್ಟಿದ ಈ ಮನೆಯ ಕೀರ್ತಿ ತರುವವನು ನೀನು. ನೀನು ಹೋದರೆ ಹೇಗೆ?
ಅಪ್ಪ, ಕುರಿಗಾರನೊಬ್ಬ ಕುರಿಗಳನ್ನು ಬೆಳೆಸಿ ಕೊನೆಗೆ ಆ ಕುರಿಗಳನ್ನು ಕಟುಕನಿಗೆ ಮಾರಿದಂತೆ ಈಗ ನನ್ನನ್ನು ಇಷ್ಟು ದಿನ ನನ್ನನ್ನು ಬೆಳೆಸಿ ಈಗ ನನ್ನನ್ನು ಕಟುಕನಿಗೆ ಮಾರುತ್ತೀಯಪ್ಪ. ನಾನು ಮಾಡಿರುವ ಅಪರಾಧವೇನೆಂದು ಹೇಳುವಿರಾ?
ಏ, ಮತ್ತೆ ಮತ್ತೆ ಅದನ್ನು ಬಹಳ ಬೇಡಲೇ ಬಡವ.
ಅಣ್ಣ, ಇಷ್ಟು ದಿನ ನನಗೊಂದು ತುತ್ತು ಅನ್ನ ನೀಡಿ ನನ್ನನ್ನು ಬೆಳೆಸಿ ಈಗ ತಲೆ ತೆಗೆಯುವ ಹಾಗೆ ಚೀರಾಡುತ್ತೀಯೇ ಕಣ್ಣ. ನಿನ್ನ ಒಡ ಹುಟ್ಟಿದವನಾಗಿ ಹುಟ್ಟಲಿಲ್ಲ ಅಂತ ನನಗೆ ಈ ಸ್ಥಿತಿ ಇಲ್ಲ. ತಂದೆ ತಾಯಿಗಳಿಲ್ಲದ ಪರದೇಶಿ ನಾನಂತಾಯಿ ನನಗೆ ಪರಿಸ್ಥಿತಿ. ಅಣ್ಣ, ಇಷ್ಟು ದಿನ ನಿನ್ನೊಂದಿಗೆ ಆಡಿದ ಆಟ ನನಗೆ ನೆನಪಾಗ್ತಾ ಇದೆ. ಈ ಮನೆಯಿಂದ ಹೊರ ಹೋಗುವ ಮೊದಲು ನಿನ್ನೊಮ್ಮೆ ಅಪ್ಪೇಳಬೇಕು ಅಂತ ನನ್ನ ಕೈಗಳು ಹಾತರು. ಬಾರೋಣ
ಯಾಕೆ ಸಂಕಟ ಪಡ್ತಿದ್ದೀಯೋ ಮಗನೇ? ಈ ನಿನ್ನ ವೇದನೆಯನ್ನು ನೋಡಿ ನಾನಿನ್ನು ಬದುಕಲಾರೆ ಮಗನೇ, ನಾನಿನ್ನು ಬದುಕಲಾರೆ. ಈ ಗಂಧದ ನಾಡಲ್ಲಿ ಗೌಡರ ಮಕ್ಕಳು ಈ ರೀತಿ ಹೊಡೆದಾಡಿ ಅಗಲುತ್ತಿದ್ದಾರೆ ಅಂತಾದರೆ ನಾನಿನ್ನು ಬದುಕಲಾರೆ ಮಗನೇ, ನಾನಿನ್ನು ಬದುಕಲಾರೆ.
ಅಪ್ಪ, ನೀನು ಬದುಕಿ ಉಳಿಯಲೇಬೇಕಪ್ಪ, ನೀನು ಬದುಕಿ ಉಳಿಯಲೇಬೇಕು. ಈ ಗಂಧದ ನಾಡಿನ ಗೌಡರ ಮಕ್ಕಳ ಮನೆತನದ ಕೀರ್ತಿ ಕಂಡು ನೀನು ನಕ್ಕು ನಲಿಯಲೇಬೇಕಪ್ಪ, ನೀನು ನಕ್ಕು ನಲಿಯಲೇಬೇಕು. ಅಪ್ಪ, ಸತ್ಯದ ಹೋರಾಟವೇ ನನ್ನ ಶಕ್ತಿ. ಈ ಅಣ್ಣನಂತ 100 ಜನ ಒಟ್ಟಿಗೆ ನನ್ನ ಸತ್ಯ ಮಟ್ಟ ಹಾಕಲು ಬಂದರು. ಈ ಶಿವರಾಜನ ಗಂಡದೆ ಎಂದಿಗೂ ನಡುಗಲಾರದಪ್ಪ, ಎಂದಿಗೂ ನಡುಗಲಾರದು. ಅಪ್ಪ, ಈ ನಿನ್ನ ಒಡ್ಲದಿಂದ, ಈ ನಿನ್ನ ಮನೆಯಿಂದ ಹೊರ ಹೋಗುತ್ತಿರುವ ನಿನ್ನ ಕಂದನಿಗೆ ಚೆನ್ನಾಗಿ ಹರಸಿ ಹಾರೈಸಿ ಆಶೀರ್ವಾದ ಮಾಡುತ್ತಂದೆ.
ಈ ಮಗನ ಮಾಯಾಜಾಲಕ್ಕೆ ಸಿಕ್ಕ ನಾನು ನಿನಗೆ ಆಶೀರ್ವಾದ ಮಾಡುವ ಶಕ್ತಿಯನ್ನು ಕೂಡ ಕಳೆದುಕೊಂಡಿದ್ದೇನಪ್ಪ, ಶಕ್ತಿಯನ್ನು ಕೂಡ ಕಳೆದುಕೊಂಡಿದ್ದೇನೆ. ನೀನು ಆ ಬರ್ಮೇಗೌಡರು ಮತ್ತು ನೀಲೇಶಿಯ ಸಹಾಯದಿಂದ ಸತ್ಯವಂತನಾಗಿ ಈ ಸಮಾಜದ ಹಾಗೂ ಈ ಮನೆಯ ಕೀರ್ತಿ ಮಗನೇ, ಕೀರ್ತಿ.
ಪ್ರೇಮ, ಪತಿಯೇ ಪರಮಾತ್ಮನೆಂದು ತಿಳಿದು ನಡೆಯಮ್ಮ.
ಪ್ರೇಮ, ದೇವರಂತ ಮಾವನ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಳ್ಳು. ನಾವಿನ್ನು ಯಾರಿಗೂ ಕಾಣದೆ ಈ ಮನೆಯಿಂದ ದೂರ ಹೊರಟು ಹೋಗಿ ಬಿಡೋಣ. ಅಪ್ಪ ಬರ್ತೀವಪ್ಪ, ಬರ್ತೀವಿ. ಅಣ್ಣ, ಈ ಮನೆಯಿಂದ ಹೊರ ಹೋಗುತ್ತಿರುವ ನಿನ್ನ ತಮ್ಮನಿಗೆ ಹೋಗಿ ಬಾರೋ ತಮ್ಮ ಅಂತ ಒಂದು ನುಡಿಯನ್ನಾದ ನುಡಿಯನ್ನ ಹೋಗಿ ಬರು.
ನಡೆದನು ರಾಮ ವಿರಾಗಿ
ಓ ನನ್ನ ಗ್ರಹ ದೇವತೆ, ಉಟ್ಟ ಬಟ್ಟೆಯಲ್ಲಿ ಹೊರ ಹೋಗುತ್ತಿರುವ ಈ ನಿನ್ನ ಕಂದನಿಗೆ ಚೆನ್ನಾಗಿ ಹರಸಿ ಹಾರೈಸಿ ಆಶೀರ್ವಾದ ಮಾಡುತ್ತಾಯೇ, ನಿನಗೆ ನನ್ನ ನಮಸ್ಕಾರ.
ರಾಮನ ಪ್ರೇಮದ ಮೂರ್ತಿ,
ಅಪ್ಪ ಬರ್ತೀವಪ್ಪ, ಬರ್ತೀವಿ. ಪ್ರೇಮ, ನಡೆಯಮ್ಮ.
ರಾಮನ ಪ್ರೇಮದ ಮೂರ್ತಿ, ಸತಿ ಸೀತೆಯು ರಾಮನ ಸ್ಫೂರ್ತಿ. ಭೂಮಿಯ ಗೆದ್ದರೆ ರಾಜ, ಮನದಾಸೆಯ ಗೆದ್ದರೆ ಪೂಜ, ಬದುಕೇ ವಿಧಿಸುತ್ತವು ತ್ಯಾಗವೇ ನಿಜ ಧರ್ಮ.
ಅಪ್ಪ, ನೀನ್ಯಾಕೆ ಬರ್ತೀಯ? ನಾನಿಲ್ಲವೇ ನಿನ್ನ ರಕ್ಷಣೆಗೆ?
ಪಾಪಿ, ಏನು ಮಾಡುವುದು, ಇದೆಲ್ಲ ನನ್ನ ಪ್ರಾರಬ್ಧ ಕರ್ಮ. ಪ್ರಬುದ್ಧ ಕನ್ನಡ ನಾಡಿನಲ್ಲಿ ಕೇಸರಿ ವಂಶದ ಗೌಡರ ಮಕ್ಕಳೆಂಬ ಖ್ಯಾತಿಯ ಮನೆತನ ನನ್ನದೆಂದು ಹೆಮ್ಮೆಯಿಂದ ಬದುಕುತ್ತಿದ್ದೆ. ಆದರೆ ಮಕ್ಕಳಿಬ್ಬರ ಕಚ್ಚಾಟದ ಕರ್ಮ ನೋಡಿ ಕಂದಕದಲ್ಲಿ ಬಿದ್ದು ಸಾಯಬೇಕೆನಿಸುತ್ತಿದೆ ನನಗೆ.
ಏ ಅಪ್ಪ,
ತಲೆ ತಲೆ
ಹಾಳಾದವನೇ, ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನು ಧಿಕ್ಕರಿಸಿ ನಮಗೆ ತಕ್ಕರಿಸಿ ನೋಡುವ ಆ ಸಾಕು ಮಗನ ಮೇಲೆ ನಿನಗೆ ಅಷ್ಟೊಂದು ವ್ಯಾಮೋಹವೇ? ಆಗಲಿ, ಈ ಗಂಧದ ನಾಡಿನಲ್ಲಿ ನನ್ನ ಬಲಶಾಲಿ ಕೀರ್ತಿ ಬೆಳೆಬೇಕು ಒಂದು, ಇಲ್ಲ ನಿಮ್ಮ ಕಪಟ ನಾಟಕದ ಶಕ್ತಿ ಬೆಳಿಬೇಕು ಒಂದು.